Hi, hello friends, welcome to our YouTube channel. ನಾನು ನಿಮ್ಮ ಕಾವ್ಯ. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಸಂಜೆ ಒಂದು 6:30ಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಏನಪ್ಪ ಇಷ್ಟೊತ್ತಲ್ಲಿ ರೆಡಿಯಾಗಿದ್ದೀರಾ ಅಂತ ಅನ್ಕೋತೀರಾ? ಆದರೆ ಸ್ವಲ್ಪ ದುರ್ಗಕ್ಕೆ ಹೋಗ್ಬೇಕಿತ್ತು, ಕೆಲಸ ಇತ್ತು. ಅದಕ್ಕೆ ನಾನು, ನಮ್ಮ ಮನೆಯವರು, ನನ್ನ ಮಗಳು ಮೂವರು ರೆಡಿಯಾಗಿದ್ವಿ. ನನ್ನ ಫ್ರೆಂಡು ಬರ್ತೀನಿ ಅಂತ ಹೇಳಿದರು. ನಾವಲ್ಲೇ ಮಾರ್ನಿಂಗೇ ಹೋಗೋಣ ಅಂತ ಹೊರಟಿದ್ವಿ ದುರ್ಗಕ್ಕೆ. ಇಲ್ಲ, ನಾವು ನೈಟ್ ಹೋಗ್ತೀವಿ, ಜೊತೆಗೆ ಹೋಗೋಣ ಕಾರಲ್ಲಿ ಅಂತ ಹೇಳಿದ್ರು.
ಅಪ್ಪು, ಎಲ್ಲಿಗೆ ಹೋಗ್ತಿದೀಯಾ?
ಅದಕ್ಕೆ ಅವ್ರು ಬರ್ತಾ ಇದ್ದೀನಿ ಅಂತ ಹೇಳಿದ್ರು. ನಾವು ರೆಡಿ ಆಗಿದ್ವಲ್ಲ ನೋಡಿರಿ, ಅಪ್ಪ ಮಗಳು ಹೆಂಗೆ ಮಾಡ್ತಾರೆ ಇಬ್ಬರು.
ನಿನಗೆ ಕಿ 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 ಕಿ.
ಏನೇ ಅಂದರೂ ಹೆಣ್ಮಕ್ಳಿಗೆ ಅವ್ರ ಅಪ್ಪ ಅಂದ್ರೇ ತುಂಬ ಇಷ್ಟ. ಹಂಗಾಗಿ ನಮ್ಮ ಪುಟ್ಟಮ್ಮನ ನೋಡಿರಿ, ಅವ್ರ ಪಪ್ಪ ಇದ್ದರೆ ಸಾಕು, ನಾನಿಲ್ಲ ಅಂದರೆ ಒನ್ ಡೇ ಫುಲ್ ಇದ್ಬಿಡ್ತಾಳೆ. ಅವ್ರ ಪಪ್ಪ ಕೂತ್ಕೊಂಡಿದ್ದಾರೆ, ಅವಳು ಸುಮ್ಮನೆ ಆಟ ಆಡ್ತಿದ್ದಾಳೆ. ಅವಳಿಗಿನ್ನೂ 1 ಇಯರ್ 3 ಮಂತ್ಸ್ ಅಷ್ಟೇ. ನಾವು ಹೇಳ್ಕೊಟ್ಟಿದ್ದೆಲ್ಲ ಚೆನ್ನಾಗೇ ಮಾಡ್ತಾಳೆ. ಅವ್ರ ಪಪ್ಪ ಕಲರ್ ನೇಮೆಲ್ಲ ಹೇಳ್ತಿದ್ದಾರೆ, ಅದನ್ನು ಇಸ್ಕೊಂಡು ಇಸ್ಕೊಂಡು ಹಾಕ್ತಿದ್ದಾಳೆ. ದುರ್ಗಕ್ಕೆ ಹೋಗಬೇಕು, ಕೆಲಸ ಇದೆ ಅಂತ ಹೇಳಿದ್ನಲ್ಲ, ಏನು ಕೆಲಸ ಅಂದರೆ ಹಾಸ್ಪಿಟಲ್ಗೆ ಹೋಗ್ಬೇಕಿತ್ತು. ಹಂಗಾಗಿ ಇವಾಗ ಹಾಸ್ಪಿಟಲ್ ಹತ್ರ ಬಂದ್ವಿ. ಬಂದು ಒಳಗೆ ಹೋಗ್ತಾ ಇದ್ದೀವಿ. ಹಂಗೆ ಹಾಸ್ಪಿಟ್ಲು ತುಂಬ ಕ್ಲೀನ್ ಮತ್ತು ಹೈಜಿನಿಕ್ ಆಗಿದೆ. ಸೊ ಅಲ್ಲೆಲ್ಲ ಸ್ಟಾಫ್ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ನನ್ನ ಫ್ರೆಂಡ್ ಇದ್ರಲ್ಲ, ಅವ್ರ ಪಾಪಗೆ ಅಂತ ಹೇಳಿ ಅವ್ರ ಮನೆಗೆ ಅವರೊಂದು ಫೋನ್ ತಗೊಂಡು ಬಂದಿದ್ದರು ಅಲ್ಲಿಂದ. ಅದನ್ನು ಇವಳು ಇಸ್ಕೊಂಡಿದ್ದಾಳೆ. ಅವಳು ಮಾಡೋದು ನೋಡಿ ಅಲ್ಲಿ ಬಂದಿರೋರೆಲ್ಲ ಪೇಷಂಟ್ ಅವಳನ್ನೇ ನೋಡ್ತಿದ್ದಾರೆ. ಫೋನ್ ಹಿಡ್ಕೊಂಡು ಸುಮ್ಮನೆ ಮಾತಾಡ್ತಿದ್ದಾಳೆ. ವೀಡಿಯೋ ಮಾಡ್ಕೊಂಡು ಒಂದು 2 ಡೇಸೇ ಆಯಿತು. ಸ್ವಲ್ಪ ಕೋಲ್ಡ್ ಆಗಿತ್ತಲ್ಲ, ಅದಕ್ಕೆ ವಾಯ್ಸು ಸರಿ ಇಲ್ಲ, ಅದಕ್ಕೆ ವಾಯ್ಸ್ ಓವರ್ ಕೊಡೋಕ್ಕಾಗ್ತಿಲ್ಲ.
ಎಲ್ಲ ಹಿಂದಕ್ಕೆ.
ಅಲ್ಲಿ ಒಳಗೆ ಎಲ್ಲ ಡಾಕ್ಟ್ರ್ ಹತ್ರ ಎಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ. ತೋರಿಸ್ಕೊಂಡು ಬಂದು ಮತ್ತು ಮೆಡಿಕಲಲ್ಲಿ ಎಲ್ಲ ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ಬಂದು ಕೂತ್ಕೊಂಡಿದ್ವಿ. ನೆಕ್ಸ್ಟು ನನ್ನ ಫ್ರೆಂಡು ತೋರಿಸ್ಬೇಕಿತ್ತಲ್ಲ, ಅವರು ಹೋಗಿದ್ರು. ಹಂಗಾಗಿ ನಾವು ಹೊರಗಿದ್ವಿ. ನನ್ನ ಮಗಳಂತೂ ಫುಲ್ ಹಾಸ್ಪಿಟ್ಲನ್ನು ಮನೆ ಮಾಡ್ಕೊಂಡ್ಬಿಟ್ಟಾಳೆ. ಅವಳು ತಮಾಷೆ ಮಾಡ್ತಾಳೆ. ಅಪ್ಪ ಮಗಳು ಸುಮ್ಮನೆ ಆಟ ಆಡ್ತಿದ್ದಾರೆ ಇಬ್ಬರು.
ನಾವು ತೋರಿಸ್ಕೊಂಬಂದು ಕೂತ್ಕೊಂಡಿದ್ವಿ. ನನ್ನ ಫ್ರೆಂಡ್ ಬಂದಿದ್ರಲ್ಲ, ಅವರು ಕೂಡ ತೋರಿಸ್ಕೊಂಡು ಬಂದರು. ಅವಳು ವೀಡಿಯೋ ಮಾಡ್ತಿದ್ದೀಯಾ ಅಂತ.
ನಾನು ಜಾಸ್ತಿ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಹಂಗೆ
ನನ್ನ ಹತ್ರ ಬಂದಳು. ತೋರಿಸ್ಕೊಂಡು ಬರ್ತಿದ್ವಿ. ಅವ್ರು ಯಾಕೋ ಕ್ಯಾಮ್ರಾ ಕಂಫರ್ಟಬಲ್ ಇರಲಿಲ್ಲ, ಅದಕ್ಕಾಗಿ ಹಾಗೆ ವೀಡಿಯೋ ಮಾಡಲಿಲ್ಲ. ಅಲ್ಲಿ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಮನೆಗೆ ಬಂದ್ವಿ. ನೆಕ್ಸ್ಟ್ ಡೇ ಲಾಗು. ನಮ್ಮ ಮನೆ ಹತ್ರ ಒಂದು ಆಂಟಿ ಇದ್ದಾರೆ, ಅವ್ರ ತೋಟದಲ್ಲಿ ಮಾವಿನಕಾಯಿ ಬಿಟ್ಟಿತ್ತು ಅಂತ ಹೇಳಿ ಕೊಟ್ಟಿದ್ದರು. ಒಂದು 16 ಮಾವಿನಕಾಯಿ ಇದ್ವು. ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನಾನು ಹುಳಿ ಎಲ್ಲ ಬಿಟ್ಕೊಳ್ಳಿ ಅಂತ ಇಟ್ಟಿದ್ದೆ. ಆಮೇಲೆ ಹುಳಿ ಎಲ್ಲ ಹೋಗಲಿ ಅಂತ ಹೇಳಿ ಒಂದು ಇದರಲ್ಲಿ ಇಟ್ಟಿದ್ದೆ. ಅದು ನಮ್ಮ ಅತ್ತೆ ತಗೊಂಡೋಗಿ ಮೇಲೆ ಒಣಗಾಕಿ ಬಂದಿದ್ದರು. ಅದಕ್ಕೆ ನಾನು ಸ್ವಲ್ಪ ನೋಡ್ಕೊಂಬರೋಣ ಅಂತ ಹೋಗ್ತಾಯಿದ್ದೆ. ಸ್ವಲ್ಪ ಹೊತ್ತು ಅದು ಡ್ರೈ ಆಗಲಿ ಅಂತ ಬಿಟ್ಟಿದ್ದೆ. ಯಾಕಂದರೆ ಹುಳಿ ಮಾವಿನಕಾಯಿ ಎಲ್ಲ ಉಪ್ಪಾಕಿ ನೆನೆ ಇಟ್ಟಿದ್ವಲ್ಲ, ಅದಕ್ಕೆ ಒಣಗಾಕಿ ಮತ್ತೆ ತಗೊಂಡು ಬಂದು ಅದಕ್ಕೆ ಏನೇನು ಬೇಕೋ ಎಲ್ಲ ಜೋಡಿಸ್ಕೊತಾ ಇದ್ವಿ. ಸ್ವಲ್ಪ ಸಾಸಿವೆ ಕಾಳು, ಹಾಗೆ ಒಂದು ಸ್ಪೂನಷ್ಟು ಮೆಂತ್ಯಕಾಳು, ಇದೆರಡನ್ನು ನಾನು ಮಿಕ್ಸ್ ಮಾಡಿದ್ದೀನಿ. ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡು ಹಾಗೆ ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಖಾರದ ಪುಡಿ, ಉಪ್ಪು ಮತ್ತು ಬೆಳ್ಳುಳ್ಳಿನ ಸ್ವಲ್ಪ ಜಜ್ಕೊಂಡು ಅದನ್ನು ಮೂರನ್ನು ಮಿಕ್ಸಿಗೆ ಹಾಕಿ, ನಾವು ಒಂದೆರಡು ಅಚ್ಚು ಬೆಲ್ಲ ತಗೊಂಡಿದ್ವಿ. ಅದನ್ನು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಪಾನಕ ಮಾಡ್ಕೊಂಡು, ಸಾಸಿವೆ ಕಾಳು, ಮೆಂತ್ಯಕಾಳು ಗ್ರೈಂಡ್ ಮಾಡ್ಕೊಂಡಿರೋದು, ಉಪ್ಪು, ಖಾರದ ಪುಡಿ, ಬೆಳ್ಳುಳ್ಳಿ ಎಲ್ಲ ಅದ್ರಲ್ಲಿ ಹಾಕಿ, ನಾವು ಒಂದೆರಡು ಅಚ್ಚು ಬೆಲ್ಲ ತಗೊಂಡು ಅದನ್ನು ಸ್ವಲ್ಪ ನೀರಾಗಿ ಪಾನಕ ಮಾಡ್ಕೊಂಡಿದ್ವು, ಅದನ್ನು ಹಾಕಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಡಬೇಕು. ಅದಷ್ಟನ್ನೇ ಮಿಕ್ಸ್ ಮಾಡಿಟ್ಟು ಒನ್ ಡೇ ಬಿಟ್ಟು ತಿರ್ಗಾ ದಿನ ಎಣ್ಣೆ, ನಾವು ಎಣ್ಣೆ ಸ್ವಲ್ಪ ಎಣ್ಣೆ ಮತ್ತು ಇನ್ನೂ ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವು ಅದನ್ನೆಲ್ಲ ಒಗ್ಗರಣೆಗೆ ಹಾಕ್ಕೊಂಡು ಮತ್ತು ಬಾಕ್ಸಿಗೆ ಹಾಕಿ ಇಟ್ಕೊಂಡಿರ್ತೀವಲ್ಲ ಉಪ್ಪಿನಕಾಯಿ, ಅದನ್ನು ಒಂದು ದೊಡ್ಡ ಬೇಷನ್ ಥರದ್ರಾಗ ಹಾಕಿ ಇದನ್ನೆಲ್ಲ ಒಗ್ಗರಣೆ ಹಾಕಿರ್ತೀವಲ್ಲ ಅದನ್ನೆಲ್ಲ ಅದ್ರಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಎತ್ತಿಟ್ಕೊಳೋದು.
ಎದ್ದು. ಸಂಜೆ ಪೂಜೆ ಮಾಡಿ ಮುಗಿಸಿ ಹಂಗೆ 100 ರೂಪಾಯಿಗೆ 20 ಕೆಜಿ ಅಂತ ನೀರುಳ್ಳಿ ಬಂದಿದ್ದು. ನೀರುಳ್ಳಿ ತೊಗೊಂಡು ಹಂಗೆ ಪಕೋಡ ಮಾಡೋಣ ಅಂತ ಹೇಳಿ ಪಕೋಡಕ್ಕೆಲ್ಲ ರೆಡಿ ಮಾಡ್ಕೊಂಡೆ. ಅದೆಲ್ಲ ರೆಡಿ ಮಾಡ್ಕೊಂಡು ಒಂದು ಕಡೆ ಚಿತ್ರಾನ್ನ ಮಾಡೋಣ ಅಂತ ಇಟ್ಟಿದ್ದೆ. ನೀನು ಅಡುಗೆ ಮಾಡ್ತಿರೋ, ಚಾರನ್ನ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಬರ್ತೀನಿ ಅಂತ ನಮ್ಮ ಮನೆಯವ್ರು ಕರ್ಕೊಂಡೋಗಿದ್ರು. ಹಂಗಾಗಿ ನಾನು ಅಡುಗೆ ಮಾಡ್ತಾಯಿದ್ದೆ. ಒಂದು ಸೈಡು ಪಕೋಡ ಮಾಡ್ತಿದ್ದೆ, ಆ ಕಡೆ ಸೈಡು ಚಿತ್ರಾನ್ನ ಮಾಡಕತ್ತಿದ್ದೆ. ಹಾಗೆ ಏನು ಬೇಕಿದ್ರೂ ಕೆಲಸ ಮಾಡ್ಬೋದು, ಆದರೆ ಇವಳಿಗೆ ಊಟ ಮಾಡ್ಸೋಕೆ ಮಾತ್ರ ಆಗಲ್ಲ, ಸಾಕಾಗಿ ಹೋಗ್ಬಿಡುತ್ತೆ ನನ್ನ ಕೈಲಿ. ಏನಂದರೂ ಊಟನೇ ಮಾಡಲ್ಲ ಇವಳು.
ಹೆಂಗಪ್ಪ ಅನ್ಸುತ್ತೆ ಅದನ್ನ? ಹಂಗೆ ಕೊಳೆ ಇಲ್ಲ ಪಕಡ ಕೊಳೆ. ಮತ್ತೆ ಬೇಗ ಊಟ ಮಾಡ್ತೀನಿ.
ಪಪ್ಪ. ಅಮ್ಮ.
ಅಲ್ಲೇ ಅಲ್ಲೇ.
ಊಟ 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 ಚೋಪ.
ಹ್ಞೂ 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 ನೋಡಿ, ಪಪ್ಪ ಊಟ ಮಾಡಿಸ್ತೀನಿ ಪಪ್ಪ ಒಳ್ಳೆ.
ಯಾರಿಗೆಲ್ಲ ನನ್ನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಪುಟ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. KavyaRaghu lifestyle YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವ್ಲಾಗ್ನೊಂದಿಗೆ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.